ಸಿಕ್ಕಾಪಟ್ಟೆ ಜಾಸ್ತಿ ಆಯ್ತು ಮೊಟ್ಟೆ ಬೆಲೆ. ಅಕ್ಕಪಕ್ಕದ ದೇಶಗಳಲ್ಲಿ ಅರ್ಧಕ್ಕರ್ಧ ರೇಟ್.
ವಿಜಯ ಕರ್ನಾಟಕ ವೀಕ್ಷಕರಿಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಅಕ್ರಮ ವಲಸಿಗರನ್ನು ಹುಡುಕಿ ಮಿಲಿಟರಿ ಫ್ಲೈಟ್ನಲ್ಲಿ ತುಂಬಿ ಅವರವರ ದೇಶಕ್ಕೆ ವಾಪಸ್ ಕಳಿಸ್ತಿರುವ ಡೊನಾಲ್ಡ್ ಟ್ರಂಪ್ಗೆ ಈಗ ಹೊಸ ತಲೆನೋವು ಶುರುವಾಗಿದೆ. ಮೆಕ್ಸಿಕೋ ಮತ್ತು ಕೆನಡಾದಿಂದ ಅಮೆರಿಕದ ಗಡಿಯೊಳಕ್ಕೆ ಕೆಲವು ವಸ್ತುಗಳನ್ನ ಸ್ಮಗ್ಲಿಂಗ್ ಮಾಡೋದು ಶುರುವಾಗಿದೆ. ಅದರಲ್ಲೂ ಜನಸಾಮಾನ್ಯರು ಕೂಡ ಕಳ್ಳ ಸಾಗಣೆಯ ದಾರಿ ಕಂಡುಕೊಂಡಿರುವುದು ಅಮೆರಿಕ ಸರ್ಕಾರಕ್ಕೆ ಕಿರಿಕಿರಿ ತಂದಿದೆ. ಅಂದಹಾಗೆ ಇತ್ತೀಚೆಗೆ ಅತಿ ಹೆಚ್ಚು ಸ್ಮಗ್ಲಿಂಗ್ ಆಗ್ತಿರೋದು ಕೋಳಿಯ ಮೊಟ್ಟೆಗಳು. ಹಾ ಅನ್ಸಿದ್ರು ಇದು ಈಗ ನಿತ್ಯವೂ ನಡೀತಿರುವ ಘಟನೆ. ಅಮೆರಿಕದಲ್ಲಿ ಹೆಚ್ಚಿನ ಕಡೆ ಬೆಳಗ್ಗೆದ್ರೆ ಬ್ರೇಕ್ಫಾಸ್ಟ್ಗೆ ಬ್ರೆಡ್ ಜೊತೆ ಮೊಟ್ಟೆ, ಇಲ್ಲವೇ ಮೊಟ್ಟೆ ಆಮ್ಲೆಟ್, ಇಲ್ಲ ಬಾಯ್ಲ್ಡ್ ಎಗ್ ಇರಲೇಬೇಕಾಗುತ್ತದೆ. ಆದ್ರೆ ಮೊಟ್ಟೆ ರೇಟ್ ದಿನದಿಂದ ದಿನಕ್ಕೆ ಡಬಲ್ ತ್ರಿಬಲ್ ಆಗ್ತಿದೆ. ಇದರಿಂದಾಗಿ ಒಂದು ಹೊತ್ತಿನ ತಿಂಡಿ ಊಟದ ಖರ್ಚು ದುಬಾರಿ ಆಗ್ತಿದೆ. ಒಂದು ಡಜನ್ ಮೊಟ್ಟೆಯ ಬೆಲೆ $10 ವರೆಗೂ ಮುಟ್ಟಿದೆ. ಅಂದ್ರೆ ಒಂದು ಮೊಟ್ಟೆಗೆ ಸುಮಾರು 70 ರೂಪಾಯಿ ಕೊಡಬೇಕಾಗಿದೆ. ಭಾರತದಲ್ಲಿ ಮಾಂಸ ಮೊಟ್ಟೆ ಬೆಲೆ ಜಾಸ್ತಿ ಆದ್ರೆ ಕೆಲವು ದಿನಗಳಿಗಾದ್ರೂ ಸೊಪ್ಪು ತರಕಾರಿ ತಿನ್ಕೊಂಡು ದಿನ ದೂಡ್ತಾರೆ. ಅಕ್ಕಿ ಬೆಲೆ ಜಾಸ್ತಿ ಆದ್ರೆ ಗೋಧಿ, ಗೋಧಿಗೆ ಡಿಮ್ಯಾಂಡ್ ಬಂದ್ರೆ ರಾಗಿ, ಹೀಗೆ ಆಪ್ಷನ್ಗಳು ಬಹಳಷ್ಟು. ಆದ್ರೆ ಅಮೆರಿಕದಲ್ಲಿ ಹೆಚ್ಚಿನ ಜನರಿಗೆ ಊಟ ತಿಂಡಿಯಲ್ಲಿ ಮೊಟ್ಟೆ ಅತ್ಯಗತ್ಯವಾದ ವಸ್ತು. ಮೊಟ್ಟೆಯಾಗ್ಲಿ ಅಥವಾ ಇನ್ಯಾವುದೇ ದಿನಸಿ ವಸ್ತುಗಳಾಗ್ಲಿ ಬೇರೆ ದೇಶಗಳಿಂದ ಬರುವ ವಸ್ತುಗಳು ಹಲವು ಪರೀಕ್ಷೆಗಳಿಗೆ ಒಳಪಟ್ಟು ಗುಣಮಟ್ಟದ ಪರಿಶೀಲನೆ ಆದ್ಮೇಲೇನೆ ಜನರ ಖರೀದಿಗೆ ಸಿಗುತ್ತೆ. ಹಕ್ಕಿ ಜ್ವರ ಸೇರಿದಂತೆ ಇತರ ವೈರಸ್ ಹರಡೋ ಆತಂಕ ಇರೋದ್ರಿಂದ ಅಮೆರಿಕದಲ್ಲಿ ಕೋಳಿ ಮೊಟ್ಟೆಯ ಉತ್ಪಾದನೆಯೂ ಕೂಡ ಕಡಿಮೆಯಾಗಿದೆ. ಆಮದುವಾಗುವ ಬೇರೆ ದೇಶಗಳ ಮೊಟ್ಟೆಗಳ ಮೇಲೂ ಅದೇ ಕಾರಣಕ್ಕೆ ಅಮೆರಿಕದ ಕಟ್ಟುನಿಟ್ಟಿನ ಕ್ರಮಗಳನ್ನ ಅನುಸರಿಸುತ್ತಿದೆ. ಅದರ ಜೊತೆಗೆ ಕೆನಡಾ, ಮೆಕ್ಸಿಕೋ ಸೇರಿದಂತೆ ಬೇರೆ ಬೇರೆ ದೇಶಗಳ ಮೇಲೆ ಸುಂಕ ಹೇರಿಕೆ ಮಾಡ್ತಿರೋದು ಕೂಡ ಅಗತ್ಯ ವಸ್ತುಗಳ ಬೆಲೆಗಳಲ್ಲಿ ಏರಿಕೆಯಾಗ್ತಿದೆ. ಅಮೆರಿಕದ ಮೆಕ್ಸಿಕೋ ಗಡಿಯಲ್ಲಿ ವಾಹನಗಳು ಸಾಲುಗಟ್ಟಿ ನಿಲ್ಲೋದು ಈಗಂತೂ ತೀರಾ ಸಾಮಾನ್ಯವಾಗಿದೆ. ಅಕ್ರಮವಾಗಿ ವಸ್ತುಗಳು ಅಮೆರಿಕಕ್ಕೆ ಪ್ರವೇಶ ಮಾಡದಂತೆ ಗಡಿ ಭದ್ರತಾ ಸಿಬ್ಬಂದಿಗಳು ಪರಿಶೀಲನೆ ನಡೆಸುತ್ತಿದ್ದಾರೆ. ಆದ್ರೆ ಈಗ ಬಹುತೇಕ ವಾಹನಗಳಲ್ಲಿ ಕೋಳಿ ಮೊಟ್ಟೆಗಳು ಸಿಗ್ತಿವೆ. ಇದರಲ್ಲಿ ಹೆಚ್ಚಿನ ಜನರಿಗೆ ಗಡಿಯಾಚೆ ಮೊಟ್ಟೆಗಳನ್ನು ತರೋದು ಅಕ್ರಮ ಅನ್ನೋದು ಗೊತ್ತಿಲ್ಲ. ಇನ್ನು ಕೆಲವರಿಗೆ ಅದರ ಬಗ್ಗೆ ಗೊತ್ತಿದ್ರು ಕಡಿಮೆ ಬೆಲೆಯ ಕಾರಣಕ್ಕೆ ತಗೊಂಡು ಬರ್ತಿದ್ದಾರೆ. ಈ ಎಲ್ಲವನ್ನು ಗಡಿಯಲ್ಲಿ ಸಿಬ್ಬಂದಿಗಳು ವಶಕ್ಕೆ ಪಡೆದಿದ್ದಾರೆ. ಹಾಗೆ ಅಕ್ರಮವಾಗಿ ಮೊಟ್ಟೆ ತಂದಿದ್ದಕ್ಕೆ ಕನಿಷ್ಠ $300ಗಳಿಗೂ ಹೆಚ್ಚು ದಂಡ ಹಾಕ್ತಿದ್ದಾರೆ. ಡ್ರಗ್ಸ್, ಗಾಂಜಾದಂತಹ ಮಾದಕ ವಸ್ತುಗಳು ಅಥವಾ ಚಿನ್ನದಂತಹ ಬೆಲೆ ಬಾಳುವ ವಸ್ತುಗಳ ಸ್ಮಗ್ಲಿಂಗ್ ಗಿಂತಲೂ ಮೊಟ್ಟೆಗಳ ಅಕ್ರಮ ಸಾಗಣೆ ಹೆಚ್ಚಾಗಿದೆ. ಅಂಗಡಿಗಳಲ್ಲಿ ಒಂದು ಡಜನ್ ಮೊಟ್ಟೆಗೆ $9ರಿಂದ $10ಗೆ ಮಾರಾಟ ಮಾಡಲಾಗ್ತಿದೆ. ಅಂದ್ರೆ ಮೆಕ್ಸಿಕೋದಿಂದ ಬರುತ್ತಿರುವ ಮೊಟ್ಟೆಗಳ ಬೆಲೆ ಕಡಿಮೆ ಇದೆ. ಹಾಗೆ ಅಮೆರಿಕ ಗಡಿ ದಾಟಿದ್ರೆ ಒಂದು ಡಜನ್ ಮೊಟ್ಟೆಯು ಕೇವಲ $2ಗೆ ಸಿಗುತ್ತಿದೆ. ಅವುಗಳಿಗೆ ಅಮೆರಿಕನ್ನರು ಅಟ್ರಾಕ್ಟ್ ಆಗ್ತಿದ್ದಾರೆ. ವಾಹನಗಳಲ್ಲಿ ಕದ್ದು ಮುಚ್ಚಿ ಮೊಟ್ಟೆಗಳನ್ನ ಸಾಗಿಸ್ತಿದ್ದಾರೆ. ಅಮೆರಿಕದ ಕಸ್ಟಮ್ಸ್ ಮತ್ತು ಗಡಿ ಭದ್ರತಾ ಅಧಿಕಾರಿಗಳ ಪ್ರಕಾರ ಈ ವರ್ಷ ಮೊಟ್ಟೆಗಳ ಸ್ಮಗ್ಲಿಂಗ್ ನಲ್ಲಿ 36% ಏರಿಕೆಯಾಗಿದೆ. ಅದರಲ್ಲೂ ಟೆಕ್ಸಾಸ್ ಹಾಗೂ ಸ್ಯಾನ್ ಡಿಯಾಗೋದಲ್ಲಿ ಇದರ ಪ್ರಮಾಣ ತೀವ್ರ ಹೆಚ್ಚಳವಾಗಿದೆ. ಪರೀಕ್ಷೆಗಳಿಗೆ ಒಳಪಡಿಸುವ ಮೊಟ್ಟೆಗಳ ಬಳಕೆಯಿಂದ ಹಕ್ಕಿ ಜ್ವರ ಹರಡುವ ಕಳವಳವನ್ನು ಅಮೆರಿಕ ಸರ್ಕಾರವು ವ್ಯಕ್ತಪಡಿಸಿದೆ. ಅಕ್ರಮ ಮೊಟ್ಟೆಗಳನ್ನು ಸುಟ್ಟು ನಾಶ ಮಾಡಲಾಗುತ್ತಿದೆ ಹಾಗೂ ಅದನ್ನು ತಂದವರಿಗೆ ದೊಡ್ಡ ಮೊತ್ತದ ದಂಡವನ್ನು ಕೂಡ ಹಾಕಲಾಗುತ್ತಿದೆ. ಆದ್ರೆ ಮೊಟ್ಟೆಗಳ ಕೊರತೆ ಇರೋದ್ರಿಂದ ದುಡ್ಡು ಕೊಟ್ಟರೂ ಮೊಟ್ಟೆಗಳ ಖರೀದಿಯ ಬೆಲೆ ಅಂಗಡಿಗಳಲ್ಲಿ ನಿರ್ಬಂಧ ಹಾಕಲಾಗುತ್ತಿದೆ. ಇನ್ನು ಕೆಲವು ಮಳಿಗೆಗಳಲ್ಲಿ ಮೊಟ್ಟೆಗಳ ಸಂಗ್ರಹವೇ ಇಲ್ಲ. ಒಟ್ನಲ್ಲಿ ಬಳಕೆ ಬೇಕೇ ಬೇಕು ಅಂದ್ರೆ ದುಬಾರಿ ಬೆಲೆ ಕೊಟ್ಟು ಮೊಟ್ಟೆಗಳನ್ನು ಮನೆಗೆ ತರಬೇಕಿದೆ. ಬೆಲೆ ಹೆಚ್ಚಳವು ರೆಸ್ಟೋರೆಂಟ್ಗಳಿಗೂ ಪೆಟ್ಟು ಬಿದ್ದಿದೆ. ಪ್ರಮುಖ ಮೊಟ್ಟೆ ಉತ್ಪಾದಕರು ಕೃತಕ ಅಭಾವ ಸೃಷ್ಟಿಸಿ ಬೆಲೆ ಏರಿಕೆಯಾಗುವಂತೆ ಮಾಡ್ತಿದ್ದಾರಾ ಅನ್ನೋ ಬಗ್ಗೆ ಅಮೆರಿಕ ಸರ್ಕಾರವು ತನಿಖೆ ಕೈಗೊಂಡಿದೆ. ಹಾಗೆ ಕೋಳಿ ಫಾರಂಗಳಲ್ಲಿ ಹಕ್ಕಿ ಜ್ವರ ಬರದಂತೆ, ಆತಂಕ ಸೃಷ್ಟಿಯಾಗದಂತೆ ತಡೆಯುವ ಮೂಲಕ ಪ್ರಾದೇಶಿಕವಾಗಿ ಮೊಟ್ಟೆ ಪೂರೈಕೆ ಹೆಚ್ಚುವಂತೆ ಮಾಡೋಕೆ $1 ಬಿಲಿಯನ್ ಅನುದಾನವನ್ನ ಮೀಸಲಿಟ್ಟಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.